Hi, hello, welcome to live, welcome. ಊಟ ಆಯ್ತಾ ಎಲ್ಲರದು? ಊಟ ಆಯ್ತಾ? ಏನು ಮಾಡ್ತಿದ್ದೀರಿ? ಲೈವ್ಗೆ ಜಾಯಿನ್ ಆಗೋದಕ್ಕೆ ತುಂಬ ತುಂಬ thanks. Like ಕೊಡಿ, ಒಂದು ಲೈಕ್ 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 ಕೊಡಿ. ಊಟ ಆಯ್ತಾ ಎಲ್ಲರದು? ಊಟ ಮಾಡಿದ್ರಾ? ಲೈಕ್ ಕೊಡಿ, ಲೈಕ್ ಲೈಕ್ ಕೊಡಿ ಒಂದು. ಲೈಕ್ ಕೊಡಿ, ಲೈಕ್ ಕೊಡಿ. ಮೆಸೇಜ್ ಹಾಕಿ, ಲೈಕ್ ಕೊಡಿ, ಲೈಕ್ ಕೊಡಿ. ಲೈಕ್ ಕೊಡಿ. ಯಾರು ಲೈಕ್ ಕೊಡ್ತಿಲ್ಲ? ಲೈಕ್ ಕೊಡಿ ಪ್ಲೀಸ್, ಲೈಕ್ ಕೊಡಿ. ಮೆಸೇಜ್ ಮಾಡಿ, ಲೈಕ್ ಕೊಡಿ. ನನಗೆ ಕಾಣಿಸ್ತಿಲ್ಲ, ನಾ ಹೆಂಗೆ ಮೆಸೇಜಾ? ನಾನು ಮಾತಾಡೋದು ಕೇಳಿಸ್ತಿದೇನಾ? ಹಾಕಿಪ್ಪ, ಒಂದು ಮೆಸೇಜ್ ಹಾಕಿ, ಲೈಕ್ ಕೊಡಿ. ಲೈಕ್ ಕೊಡಿ ಪ್ಲೀಸ್, ಲೈಕ್ ಕೊಡಿ. ಯಾರಿದ್ದೀರಾ ಲೈಕ್ ಕೊಡಿ, ಒಂದು ಮೆಸೇಜ್ ಹಾಕಿ. ನಿಮ್ಮದು ನಿಮಗೂ ಕನೆಕ್ಟ್ ಆಗತ್ತೆ, ಒಂದಕ್ಕೊಂದು ಮಾತಾಡೋಕ್ಕಾಗತ್ತೆ. ಬನ್ನಿ, ಎಲ್ಲರೂ ಬನ್ನಿ, ಮೆಸೇಜ್ ಹಾಕಿ, ಒಬ್ರಿಗೊಬ್ರು ಕನೆಕ್ಟ್ ಆಗುವಂತೆ ಮಾತಾಡಲಿಕ್ಕೆ ಆಗತ್ತೆ. ಮಾತಾಡಿ, ನಮ್ಮ ಜೊತೆನೂ ಮಾತಾಡಿ, ಒಂದೆರಡು ಮೆಸೇಜ್ ಹಾಕಿ. ಹಾಕಿ ಹಾಕಿ, ಮೆಸೇಜ್ ಹಾಕಿ. ಯಾರ್ಯಾರಿದ್ದೀರಾ ಹಾಕಿ. ಊಟ ಆಗಿದೆನಾ ಹೆಂಗೆ? ಊಟ ಮಾಡಿದ್ರಾ?
ಹಾಯ್ ಅಂತ ಬಂದರು. ಯಾರು ಬಂದರು? Shakeela bro, Shakeela bro hi ಅಂತ ಬಂದರು. Hi Shakeela bro, hi hi, welcome to live. ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ ತುಂಬ ತುಂಬ thanks. ಊಟ ಆಯಿತಾ ಬ್ರೋ? ಶಕೀಲಾ ಬ್ರೋ, ಊಟ ಆಯಿತಾ? ಹಿಂದಿ ಒಳಗೆ ಹೇಳ್ತಿದ್ದೀರಾ? ನನಗೆ ಹಿಂದಿ ಬರಲ್ಲ. ಹಾಂ ಹಾಂ, ಹಿಂದಿ ಬರಲ್ಲ, ಹಿಂದಿ ಬರಲ್ಲ. ನನಗೆ ಕನ್ನಡ ಮಾತಾಡಬೇಕು. ಹಮ್ಕೋ ಜಾ ಏನು ಆಪ್ಸೆ. ನನಗೆ ಹಿಂದಿ ಬರಲ್ಲ ಬ್ರೋ. ನೋ ಹಿಂದಿ, ಕನ್ನಡ ಕನ್ನಡ ಮೇ ಬೋಲೋ ಹೈ ಬ್ರೋ. ನನಗೆ ಹಿಂದಿ ಬರಲ್ಲ. ಎಲ್ಲಿ ಹೋದರು? ಯಾರು ಉಳಿಲೇ ಇಲ್ಲ, ಹೋದರು ಎಲ್ಲ. ಕಮೆಂಟ್ ಕರೋ. Thank you bro, like ಮಾಡಿದ್ದಕ್ಕೆ thank you.
Welcome to live, welcome. Message ಮಾಡಿ, ಯಾರೋ ಮಾಡ್ತಿದ್ದಾರೆ, ಅದು ನನಗೆ ಹಿಂದಿ ಇದೆ, ನನಗೆ ಅರ್ಥ ಆಗ್ತಿಲ್ಲ. ಕನ್ನಡದಲ್ಲಿ ಮಾಡಿದರೆ ನನಗೆ ಅರ್ಥ ಆಗೋದು. ಸುಮ್ಮನೆ ಇಟ್ಕೊಂಡು ಕುಂತಿದ್ದೀನಿ ನಾನು. ಕನ್ನಡ ಹಿಂಗೆ ಹಿಂದಿ ಬರಲ್ಲ. ನೋ ಹಿಂದಿ, ಕನ್ನಡ, ಕನ್ನಡ ಮೇ ಹೈ.
ಮೆಸೇಜ್ ಮಾಡಿ, ಯಾರಿದ್ದೀರಾ? Message please, message. Thank you bro. ನನಗೆ ಗೊತ್ತಿಲ್ಲ ನೀವೇನು ಮಾತಾಡ್ತೀರಾ, ನೀವೇನು ಹೇಳ್ತೀರಾ ಅಂತ. ನನಗೆ ಹಿಂದಿ ಒಟ್ಟೆ ಅರ್ಥ ಆಗಲ್ಲ, ನನಗೆ ಬರಲ್ಲ ಹಿಂದಿ. ನೀವೇನು ಬರ್ದಿದ್ದೀರಾ ಕೂಡ ಅದನ್ನು ಗೊತ್ತಾಗ್ತಾ ಇಲ್ಲ ನನಗೆ. ಮೆಸೇಜ್ ಹಾಕಿ, ಯಾರಿದ್ದೀರಾ ಮೆಸೇಜ್ ಹಾಕಿ. ಹಾಕ್ತಿಲ್ಲ ಯಾರು, ಮೆಸೇಜ್ ಹಾಕಿ. ಯಾರಿದ್ದೀರಾ ಮೆಸೇಜ್ ಹಾಕಿ, ನನಗೇನು ಗೊತ್ತಾಗ್ತಿಲ್ಲ ನೀವು ಯಾರ ಏನು ಅಂತ. Welcome, welcome to live. ಯಾರಿದ್ದೀರಾ ನನಗೆ ಮೆಸೇಜ್ ಮಾಡಿ, ಯಾರಿದ್ದೀರಾ? ನನಗೆ ಮೆಸೇಜ್ ಗೊತ್ತಾಗ್ತಿಲ್ಲ ಯಾರು ಮಾಡ್ತಾ ಇದ್ದಾರೆ.
ಮೆಸೇಜ್ ಮಾಡಿ. ಯಾರಿದ್ದೀರಾ? ಊಟ ಮಾಡಿದ್ರಾ? ಏನು ಮಾಡ್ತಿದ್ದೀರಾ? ಕೆಲಸ ಹೇಗೆ ನಡೀತಿದೆ ನಿಮ್ಮದು ಕೆಲಸ? ಏನು ಮಾಡ್ತಿದ್ದೀರಾ ಇವಾಗ? ಲೈಕ್ ಮಾಡಿ, ಮಾತಾಡಿ, ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಸಪೋರ್ಟ್ ಮಾಡ್ತೀರಾ ಅವರಿಗೆ ನಾನು ಸಪೋರ್ಟ್ ಮಾಡ್ತೀನಿ. ನೀವು ಯಾರು ಅಂತ ನನಗೆ ಗುರುತಾಗಬೇಕು. ಸುಮ್ಮನೆ ಹೈಡಲ್ಲಿ ಬಂದು ನಿಂತು ಹೋದರೆ ಏನೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ನೀವು ಬಂದು ಯಾರು ಅಂತ ಬರೀ ಮೆಸೇಜ್ ಹಾಕಿದರೆ ಇವರೇ ಅಂತ ನಾನು ಅರ್ಥ ಮಾಡ್ಕೋತೀನಿ. ಲೈಕ್ ಕೊಡಿ, like, like, like done. Please like. ನೀನೊಂದು ತೀರ, ನಾನೊಂದು ತೀರ. ನಿನ್ನೊಂದಿಟ್ಟಿರಲಾರೆ, ನೀನೊಂದು ತೀರ, ನಾನೊಂದು ತೀರ. ಮನಸ್ಸು ಮನಸ್ಸು ಒಂದಾದರೆ, ಮನಸ್ಸು ಮನಸ್ಸು ಬೆರೆತಾದರೆ. ಆ, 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 ಆ. ನಾನೊಂದು ತೀರ, ನೀನೊಂದು ತೀರ, ಮನಸ್ಸು ಮನಸ್ಸು ದೂರ. ಓ ಓ. ಲೈಕ್ ಕೊಡಿ, ಲೈಕ್ ಕೊಡಿ. ಎಲ್ಲಿ ಹೋದರು? ಯಾರು ಹಾಕ್ತಾ ಇಲ್ಲ ಲೈಕ್, ಯಾರು ಹಾಕ್ತಿಲ್ಲ, ಒಂದು ಕಮೆಂಟ್ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಕೊಡೋದು.